ನಮಸ್ಕಾರ. ನಮ್ಮ ಇಂದಿನ ವಿಷಯ ಅಥರ್ವವೇದಕ್ಕೆ ಜ್ವರ ಬಂದಾಗ. ನಮ್ಮ ಅಥರ್ವವೇದವನ್ನು ಕದ್ದೊಯ್ದು ಅದರಲ್ಲಿದ್ದ ಎಲ್ಲ ಗುಟ್ಟುಗಳನ್ನು ತಿಳಿದುಕೊಂಡು ಜರ್ಮನರು ಹಾಗೂ ಇತರ ಪಾಶ್ಚಾತ್ಯರು ವೈಜ್ಞಾನಿಕವಾಗಿ ಬಹಳ ಮುಂದೆ ಸಾಗಿದ್ದಾರೆ. ನಮ್ಮಿಂದ ಕದ್ದ ಮಾಲದು, ಅದರ ಮೂಲ ಮಾಲೀಕರು ನಾವೇ ಅಂತಕ್ಕಂಥ ಅಭಿಮಾನದ ಹೇಳಿಕೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರೋದನ್ನು ನೀವು ಗಮನಿಸಿರಬಹುದು. ಇಂತಹ ಅದ್ಭುತ ವೈಜ್ಞಾನಿಕ ಅಥರ್ವವೇದ ಜ್ವರದ ಬಗ್ಗೆ ಏನನ್ನ ಹೇಳ್ತೈತೆ ಅಂತ ನಾವಿವತ್ತು ತಿಳ್ಕೊಳ್ಳೋಣ. ಅಥರ್ವವೇದದಲ್ಲಿ ಜ್ವರಕ್ಕೆ Takman ಅಂತಕ್ಕಂಥ ಪದವನ್ನು ಬಳಸಲಾಗುತ್ತೆ. ಬೇರೆ ವೈದಿಕ ಅಥವಾ ನಂತರ ಕಾಲದ ಸಾಹಿತ್ಯದಲ್ಲಿ ಈ ಹೆಸರು ಬಳಕೆಯಾಗಿಲ್ಲ. ಅಥರ್ವವೇದದಲ್ಲಿ ಪಿಪ್ಪಲಾದ ಅಂತಕ್ಕಂಥ ಒಂದು ಶಾಖೆ ಇದೆ. ಇದರಲ್ಲಿಯೂ ಕೂಡ Takman ಅಂತಕ್ಕಂಥ ಪದ ಬಳಕೆಯಾಗಿಲ್ಲ. ಗುಡುಗು ಬೆಂಕಿ ಸೇರಿ ಮಳೆಯಾಗ್ತತೆ, ಹಾಗೆಯೇ ನೀರು ಬೆಂಕಿ ಸೇರಿ Takman ಉಂಟಾಗ್ತತೆ ಅಂತಕ್ಕಂಥ ಗುಟ್ಟನ್ನ ಅಥರ್ವವೇದ ರಟ್ಟು ಮಾಡುತ್ತೆ. ಅಥರ್ವವೇದದಲ್ಲಿ ಹಲವು ಕಡೆ Takman ಕುರಿತಾದ ಪ್ರಾರ್ಥನೆಯ ಮಂತ್ರಗಳು ಕಾಣಿಸ್ಕೊಳ್ತವೆ. ಅಥರ್ವವೇದದ ಪರಿಶಿಷ್ಟಕ್ಕೆ ಸೇರಿರ್ತಕ್ಕಂಥ ಗಣಮಾಲಾದಲ್ಲಿ ತಕ್ಮಾನ ಸಾನ ಗಣ ಅಂತ ಒಂದಿದೆ. ಅದರಲ್ಲೂ ಕೂಡ Takman ಮಂತ್ರಗಳು ಇದ್ದಾವೆ. Takman ಪರಿಣಾಮವಾಗಿ ಹೊಟ್ಟೆ ಉರಿ, ಬೇದಿ ಹಿಡಿಯೋದು, ಮೈ ಬಿಸಿ ಏರಿಕೆ ಸೇರಿದಂತೆ ಇತರ ಹಲವು ಬೇನೆಗಳು ಒಮ್ಮಿಂದೊಮ್ಮೆಗೆ ಉಂಟಾಗ್ತವೆ ಅಂತ ಅಥರ್ವವೇದ ನಮಗೆ ತಿಳಿಸುತ್ತೆ. ಅಥರ್ವವೇದ ಜ್ವರ ಅಥವಾ ತಕ್ಮನನ್ನ ಒಂದು ವ್ಯಕ್ತಿ ಅಂತ ಪರಿಗಣಿಸಿ ಅದು ಮಹಾಸಿಟ್ಟಿನ ಒಂದು ಶಕ್ತಿ ಅಂತ ಕರೆದು ಪ್ರಾರ್ಥನೆಯಿಂದ ಅದನ್ನು ಬೇಡಿಕೊಂಡು ಸಮಾಧಾನಗೊಳಿಸಬೇಕು, ಆಗ ರೋಗಿಯನ್ನು ಉಳಿಸ್ಬೋದು ಅಂತ ಭಾವಿಸ್ತದೆ. Takman ಮರದ ತುಂಡು, ಕೆಂಡ, ವರ್ಣನ ಮಗ ಮೃದು ಆಗಿರಬಹುದು. ಆದ್ದರಿಂದ ಸಿಟ್ಟಾಗದಂತೆ ದಾಳಿ ಮಾಡದಂತೆ ತಕ್ಮನನ್ನ ಶ್ರದ್ಧೆಯಿಂದ ವಿನೀತರಾಗಿ ಕೇಳ್ಕೊಳ್ಬೇಕು. Takman ಅಂದರೆ ಜ್ವರದ ಸ್ಥಿತಿ ಮುಂದುವರೆದ್ರೆ ಅದು ಇರುವಷ್ಟು ದಿನವೂ ತಕ್ಮನಿಗೆ ನೈವೇದ್ಯಗಳನ್ನ ಅರ್ಪಿಸಬೇಕು ಅಂತಕ್ಕಂಥ ಚಿಕಿತ್ಸೆಯನ್ನ ಅಥರ್ವವೇದ ಪ್ರತಿಪಾದನೆ ಮಾಡುತ್ತೆ. ಇದ್ರ ಜೊತೆಗೆ ಮೈಕಾವು, ಕಫ, ಶೀತದ ಜೊತೆಗೆ ನೀನು ಬಾರದೇ ಇರುವಂತ ಕಳಕಳಿಯಿಂದ ತಕ್ಮನನ್ನ ಕೇಳ್ಕೊಳ್ಬೇಕು ಅಂತಲೂ ತಿಳಿಸುತ್ತೆ. Takman ಅಂದರೆ ಜ್ವರ ಬರೆಸ್ತಕ್ಕಂಥ ಕಾಯಿಲೆಗಳ ವಿರುದ್ಧ ಬಳಸ್ತಕ್ಕಂಥ ಮಂತ್ರಗಳಲ್ಲಿ ಅಗ್ನಿಯನ್ನು ಬೇಡ್ಕೊಳ್ತಕ್ಕಂಥದ್ದು ಮುಖ್ಯವಾದ ಅಂಗ ಆಗಿರುತ್ತೆ. ಏಕೆಂದರೆ ಅಗ್ನಿ Takman ಸಾಮರ್ಥ್ಯವನ್ನು ಕುಗ್ಗಿಸಿ, ಜ್ವರವನ್ನು ಕುಗ್ಗಿಸಿ ಆರೋಗ್ಯವನ್ನು ಹಿಂದಕ್ಕೆ ತರುತ್ತೆ. Takman ದೇಹದ ಭಾಗಗಳಲ್ಲಿ ಕಾಣಿಸಿಕೊಂಡಿದ್ರೆ ಗಿಡಮೂಲಿಕೆಗಳ ರಸದಿಂದ ಅದನ್ನು ಶಮನಗೊಳಿಸಬೇಕು ಅಂತ ಅಥರ್ವವೇದ ಹೇಳುತ್ತೆ. ಹಾಗೇನೆ ಅಥರ್ವವೇದದಲ್ಲಿ ಮಹಾವೃಷರ ಬಳಿಗೆ ಹಿಂದಿರುಗಲೇ ಇರತಕ್ಕಂಥ ಶಾಕಾಂಬರದ ಪಟುವಾಗಿ ತಕ್ಮನನ್ನ ಮಾತನಾಡಿಸಲಾಗುತ್ತೆ. Takman ನೆಲೆ ಮುಜಾವಂತ ಮತ್ತು ಮಹಾವ್ರಸ ಅಂತೇಳಿ ಗುರುತಿಸಿ ಅದು ವ್ಯಾಲ ಅಂದರೆ ಸಿಂಹ, ವಿಗಡ ಅಂದರೆ ಶೂರ, ವ್ಯಂಗ್ಯ ಅಂದರೆ ಚರ್ಮದ ರೋಗಕ್ಕೆ ಕಾರಣ ಅನ್ನೋದನ್ನು ಅಥರ್ವವೇದ ನಮಗೆ ತಿಳಿಸುತ್ತೆ.
Takman ಮೊದಲು ಬಾಹ್ಲಿಕರಲ್ಲಿ ಕಾಣಿಸಿಕೊಳ್ತು ಅಂತ ತಿಳಿಸ್ತಕ್ಕಂಥ ಅಥರ್ವವೇದ Takman ಉನ್ನತ ವರ್ಣದವರನ್ನ ಬಿಟ್ಟು ಹೋಗಿ ನೀನು ಗುಲಾಮ ಹೆಂಗಸರ ಮೇಲೆ, ಶೂದ್ರ ಹೆಂಗಸರ ಮೇಲೆ ಎರಗು, ಕಫ ಕೆಮ್ಮುಗಳ ಜೊತೆಗೆ ದೂರ ದೇಶಗಳಲ್ಲಿ ಅಪರಿಚಿತರವರೆಗೂ ಹೋಗು, ಪ್ರತಿ ಮೂರನೇ ದಿನಕ್ಕೆ ಎದಿರ್ತಕ್ಕಂಥ ಋತುಮಾನಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥ Takman ನೀನು ಗಾಂಧಾರ, ಮುಂಜವನ, ಅಂಗ ಮತ್ತು ಮಗಧದವರಿಗೆ ಸೇವಕನಂತೆ ಹೋಗುವಂತ ಮಂತ್ರಗಳ ಮೂಲಕ ಅಥರ್ವವೇದ ಬೇಡ್ಕೊಳ್ಳುತ್ತೆ. ಇನ್ನೊಂದು ಮಂತ್ರದಲ್ಲಿ ರೌದ್ರ ರೂಪಿಯಾದಂಥ Takman ನಮ್ಮನ್ನ ಬಿಟ್ಟು ಕಪ್ಪೆಯನ್ನ ಆಶ್ರಮಿಸಲಿ ಅಂತ ಒಂದು ಮಂತ್ರದಲ್ಲಿ ಕೇಳ್ಕೊಳ್ಳಲಾಗಿದೆ. Takman ಹೋಗಲಾಡಿಸೋದಕ್ಕೆ ಮಂತ್ರಗಳನ್ನ ಬಳಸಿದಾಗ ಅದು ಕುಡುಕನಂತೆ ತೂರಾಡ್ತಾ ಹೋಗ್ತೈತೆ ಅಂತ ಭಾವಿಸ್ತಕ್ಕಂಥ ಅಥರ್ವವೇದ ನೀನು ವೈದಿಕರಾದ ನಮ್ಮ ಮೇಲೆ ಎರಗದೆ ಬೇರೆಯವರ ಮೇಲೆ ಎರಗು ಅಂತ ಪ್ರಾರ್ಥನೆ ಮಾಡು. ಜ್ವರ ಇಳಿದ ನಂತರ ವರುಣ, ಸ್ವರ್ಗ, ಭೂಮಿ, ಸಸ್ಯಗಳಿಗೆ ಪೂಜೆ ಸಲ್ಲಿಸಬೇಕಂತಲೂ ಅಥರ್ವವೇದ ತಿಳಿಸುತ್ತೆ. ಅಥರ್ವವೇದದ ಒಂದು ಮಂತ್ರ ಎತ್ತರದ ಹಿಮಾಲಯದಲ್ಲಿ ಬೆಳೀತಕ್ಕಂಥ ಕುಷ್ಠ ಅಂತಕ್ಕಂಥ ಸಸ್ಯ ತಕ್ಮ ನೋಡಿಸೋದ್ರಲ್ಲಿ ಬಹಳ ಸಾಮರ್ಥ್ಯಶಾಲಿಯಾಗಿದ್ದು ದೈವಸ್ಥಾನವಾದ ಅಶ್ವತ್ಥದಿಂದ ಅದು ಮೂಡಿದೆ ಅಂತ ಕೂಡ ತಿಳಿಸುತ್ತೆ. ಈ ಸಸ್ಯ ಮೊದಲಿಗೆ ಸ್ವರ್ಗದಲ್ಲಿ ಬಂಗಾರದ ನೌಕೆ, ಬಂಗಾರದ ಹುಟ್ಟಿನಿಂದ ಚಲಿಸ್ತಾ ಇದ್ದಂಥ ಜಾಗದಲ್ಲಿ ಇತ್ತು. ಇದನ್ನು ದೇವತೆಗಳು ಹಿಮಾಲಯದ ಉನ್ನತ ಜಾಗಕ್ಕೆ ತಂದರು. ಅದಕ್ಕೆ ನಾದ್ಯ, ನಾದ್ಯಮಾರ, ನಾದ್ಯಾರಿಸ ಅಂತಕ್ಕಂಥ ಹೆಸರುಗಳಿದ್ದಾವೆ. ಈ ಸಸ್ಯ 3 ಬಾರಿ ಶಂಭುವಂಗೀರಸ, 3 ಬಾರಿ ಆದಿತ್ಯ ಮತ್ತು 3 ಬಾರಿ ಎಲ್ಲ ದೇವತೆಗಳಿಂದ ಹುಟ್ಟಿತು. ಸೋಮನೊಂದಿಗಿರ್ತಕ್ಕಂಥ ಕುಷ್ಠ ಹೆಂಗಸರು ಮೆಚ್ಚತಕ್ಕಂತಹ ಇಕ್ಷಾಕ್ಷುವಿಗೆ ಗೊತ್ತಿತ್ತು. ವಾಯಸ ಮತ್ತು ಮತ್ಸ್ಯರು ಅದನ್ನು ಬಲ್ಲವರಾಗಿದ್ದರು. ಕುಷ್ಠ 3 ದಿನಗಳಿಗೊಮ್ಮೆ ಕಾಣಿಸ್ತಕ್ಕಂಥ ತಕ್ಮನನ್ನು ಓಡಿಸ್ತದೆ ಅಂತ ಅಥರ್ವವೇದ ನಮಗೆ ಇನ್ನಿತರ ಸಂಗತಿಗಳನ್ನ ತಿಳಿಸ್ಕೊಡುತ್ತೆ. ಮಿಂಚು ಕೆಮ್ಮು ನೆಗಡಿಗಳನ್ನ ತರ್ತತೆ. ಎಲೆ ಮಿಂಚೆ ನೀನು ಈ ಬಾಧೆಗಳನ್ನ ತರದೆ ಅವುಗಳನ್ನ ಹೋಗಲಾಡಿಸು. ಎಲೆ ಕೆಮ್ಮೆ ನೀನು ಅಂಬಿನಂತೆ, ಸೂರ್ಯನ ಕಿರಣದಂತೆ, ಆತ್ಮನ ಬಯಕೆಯಂತೆ ವೇಗವಾಗಿ ದೂರ ಹಾರುವಂತಕ್ಕಂಥ ಪ್ರಾರ್ಥನೆಗಳು ಕೂಡ ಅಥರ್ವವೇದದಲ್ಲಿದ್ದಾವೆ. ಮೂಳೆಯ ಸಂಧಿಗಳನ್ನು ಕಾಡ್ತಕ್ಕಂಥ ರೋಗವನ್ನ ಅಥರ್ವವೇದದಲ್ಲಿ ಬಲಾಸ ಅಂತ ಕರೆಯಲಾಗೈತೆ. ಕುಂಬಳದ ಬಳ್ಳಿಯ ಬೇರೆತ್ತೋ ರೀತಿಯಲ್ಲಿ ಬಲಾಸವನ್ನ ಬುಡ ಸಮೇತ ಕಿತ್ತೆಸ್ತಕ್ಕಂಥ ಸಾಮರ್ಥ್ಯ ಮಂತ್ರಕ್ಕೆ ಇದೆ ಅಂತಕ್ಕಂಥ ನಂಬಿಕೆಯನ್ನ ಅಥರ್ವವೇದ ಹೊಂದಿದೆ. ಕಾಮಾಲೆ ರೋಗ ಹೋಗಲಾಡಿಸ್ಕೊಳ್ಳೋದಕ್ಕೆ ಬಿಸಿಲಿಗೆ ಮೈಯೊಡ್ಕೊಳ್ಬೇಕು. ಮಂತ್ರ ಪಠಿಸಿ ಕಾಮಾಲೆಯಿಂದ ರಕ್ಷಿಸ್ತಕ್ಕಂಥ ಗೋವುಗಳ ಸಾಮರ್ಥ್ಯವಾದಂತಹ ರೋಹಿಣಿಯ ಆಶ್ರಯವನ್ನು ಹೊಂದಬೇಕು. ಹಾಗೆಯೇ ಮಂತ್ರ ಹೇಳಿ ಕಾಮಾಲೆಯನ್ನ ಪಕ್ಷಿಗಳಿಗೆ, ಪಶುಗಳಿಗೆ ಸಾಗ ಹಾಕಬೇಕು ಅಂತಕ್ಕಂಥ ಪರಿಹಾರವನ್ನು ಕೂಡ ಅಥರ್ವವೇದ ನಮಗೆ ತಿಳಿಸುತ್ತೆ. ಅಥರ್ವವೇದ Takman ಮುಂದಿನ ದಿನಗಳಲ್ಲಿ ಬೇರೆ ರೂಪ ತಾಳಿ ಪೌರಾಣಿಕ ರೂಪ ತಾಳುತ್ತೆ. ಇತರ ವೈದಿಕ ಸಾಹಿತ್ಯದಲ್ಲಿ ಹಲವು ಕಡೆ ಜ್ವರವನ್ನ ಅರ್ಚಿಹಿ, ತಪುಹು, ಶೋಕಃ, ಅಭಿಶೋಕಃ, ವರುಹ ಅಂತ ಕರೆಯಲಾಗೈತೆ. ಭಾವಪ್ರಕಾಶ ಗ್ರಂಥದಲ್ಲಿ ಜ್ವರವನ್ನ ಎಲ್ಲ ರೋಗಗಳ ರಾಜ ಅಂತ ಕರೆಯಲಾಗೈತೆ. ಸುಶ್ರುತ ಸಂಹಿತೆ ದಕ್ಷರಾಜನಿಂದ ಅವಮಾನಿತನಾಗಿ ಮಹಾದೇವ ಶಿವ ಸಿಟ್ಟಿನಿಂದ ಬಿಟ್ಟಂತ ಉಸಿರೇ ಜ್ವರದ ಮೂಲ, ಇದು ಪೂಜಾರ್ಹ ಅಂತಲೂ ಇದೇ ಪಿತ್ತ ಏರ್ತಕ್ಕಂಥದ್ದು ಅಂತಕ್ಕಂಥ ವಿವರಣೆಯನ್ನು ಕೊಡುತ್ತೆ.
ಸಿಟ್ಟು ಹೆಚ್ಚಿದಾಗ ಪಿತ್ತ ಹೆಚ್ಚುತ್ತೆ ಅಂತ ಕಾರಕ ಸಂಹಿತೆ ತಿಳಿಸುತ್ತೆ. ಆದ್ದರಿಂದ ಎಲ್ಲ ರೀತಿಯ ಜ್ವರವನ್ನು ಪಿತ್ತ ನಿವಾರಕಗಳಿಂದ ಚಿಕಿತ್ಸೆ ಮಾಡಬೇಕು ಅಂತಕ್ಕಂಥ ಪರಿಕಲ್ಪನೆ ಕೂಡ ಮೂಡಿಬಂದೈತೆ. ಸುಶ್ರುತ ಸಂಹಿತೆ ಜ್ವರವನ್ನು ಒಬ್ಬ ವ್ಯಕ್ತಿಯಾಗಿ ಕಾಣ್ತತೆ. ರುದ್ರ ಕೋಪಾಗ್ನಿ ಸಂಭೂತ, ಸರ್ವಶಕ್ತ, ಭಯಂಕರವಾದ ಶಕ್ತಿಶಾಲಿಯಾದಂಥ ಮಹಾಪುರುಷ, ಮನುಷ್ಯರ ನಾಶಕ್ಕಾಗಿ ಭೂಮಿಗೆ ಇಳಿದವನು. ಅವನು ಪ್ರಾಣಿಗಳ ಜನನ ಮತ್ತು ಮರಣದ ಸಮಯದಲ್ಲಿ ದೇಹವನ್ನು ಪ್ರವೇಶ ಮಾಡ್ತಾನೆ ಮತ್ತು ಉದಾಸೀನನಾಗ್ತಾನೆ. ದೇವ ಮತ್ತು ಮಾನವರಲ್ಲಿ ಯಾರೂ ಆತನ ಪ್ರಭಾವವನ್ನು ಸಹಿಸಲಾರರು. ಆತನ್ನ ಅಂತವನನ್ನ ಜ್ವರ ಅಂತ ಕರೀತಾರೆ. ಜ್ವರಕ್ಕೆ ಮೂರು ಕಾಲುಗಳು, ಮೂರು ತಲೆಗಳು, ದೊಡ್ಡ ಹೊಟ್ಟೆ ಹೊಂದಿರ್ತತೆ. ಜ್ವರ ಮೂರು ಕಾಲುಗಳು, ಮೂರು ತಲೆಗಳು, ದೊಡ್ಡ ಹೊಟ್ಟೆ ಹೊಂದಿರ್ತತೆ. ಅದರ ದೇಹದ ಮೇಲೆ ಬೂದಿ ಲೇಪನಗೊಂಡಿದ್ದು ಹುಲಿ ಚರ್ಮ, ತೆಳುಮೈ ಬಣ್ಣ, ಕಾಂತಿಯುತವಾದಂಥ ದೇಹ, ಕಂದು ಕಣ್ಣುಗಳು ಮತ್ತು ಸಣ್ಣ ತೊಡೆಗಳನ್ನು ಹೊಂದಿದೆ ಅಂತ ಜ್ವರದ ರೌದ್ರ ಚಿತ್ರಣವನ್ನು ಕಟ್ಟಿಕೊಡ್ತದೆ. ಹೀಗೆ ಜ್ವರದ ಕಲ್ಪನೆ ಅಥರ್ವ ವೇದದಿಂದ ಪ್ರಾರಂಭ ಆಗಿ ನಂತರದ ಸಾಹಿತ್ಯದಲ್ಲಿ ಕಟ್ಟುಕತೆಗಳೊಂದಿಗೆ ರೆಕ್ಕೆ ಪುಕ್ಕಗಳನ್ನ ಕಟ್ಟಿಕೊಳ್ಳುತ್ತಾ ಸುಶ್ರುತ ಸಂಹಿತೆಯಲ್ಲಿ ಪುರಾಣ ಆಗುತ್ತೆ. ರೋಗ ರುಜಿನಗಳಿಂದ ಭಯಗೊಂಡಿದ್ದಂತಹ ವೈದಿಕ ಬುಡಕಟ್ಟು ಜನರು ಮಂತ್ರಗಳು ಕಾಲಾನುಕ್ರಮದಲ್ಲಿ ಅದ್ಭುತ ವೇದ ಜ್ಞಾನವಾಗಿ ಪಾಶ್ಚಾತ್ಯರ ವೈಜ್ಞಾನಿಕ ಅರಿವಿನ ಮೂಲವಾಗಿ ಐತಿಹ್ಯಗೊಳ್ತವೆ. ಆ ಮೂಲಕ ವೇದಗಳ ಹುಸಿ ಹೆಗ್ಗಳಿಕೆಯ ಗೋಪುರಕ್ಕೆ ಅಡಿಪಾಯಗಳನ್ನ ಹಾಕಲಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ನಾವು ಚರಕ ಮತ್ತು ಸುಶ್ರುತರು ಹೊಂದಿದ್ದಂತಹ ಮನುಷ್ಯ ಅಂಗರಚನೆ, ಅಂಗಕ್ರಿಯೆ, ರೋಗ ಕಾರಣ ಮತ್ತು ಅವುಗಳಿಗೆ ಪರಿಹಾರಗಳು ಎಷ್ಟು ಅಸಂಬದ್ಧವಾಗಿದ್ವು ಅನ್ನೋದನ್ನು ತಿಳಿಯೋಣ. ವಂದನೆಗಳೊಂದಿಗೆ.